ಏ ಅಲ್ಲ ಕನ್ಸೂರಿ, ಯಾವತ್ತೂ ಒಂಟೆ ಹೋದೆ ಬಂದ್ಬಿಟ್ಟು ಈಗಲೂ ರಾತ್ರಿ ಬಂದ್ಬಿಟ್ಟು ಆಲೆ ಹೋಯ್ತಾ ಇದೆಯಲ್ಲ. ಏ ಉಳ್ಕೋ ಹೋಗುವಂತೆ ಇನ್ನೊಂದು 3 ದಿವಸ. ಅಣ್ಣ, ಇನ್ನೊಂದು ದಿನ ಬರ್ತೀನಿ. ಬಿಡಿ, ಇಷ್ಟು ದಿನ ಇವ್ರನ್ನ ಇರಿಸ್ಬಿಟ್ಟು ಹೋಗಿದ್ದೀನಲ್ವ, ಅಲ್ಲೂ ಕೆಲಸ ಇದೆ, ಆಮೇಲೆ ಫ್ಯಾಕ್ಟ್ರಿಗೆಲ್ಲ ಹೋಗಬೇಕು, ನಿಮಗೆ ಗೊತ್ತಲ್ಲ ಎಷ್ಟು ಕಷ್ಟ ಇರುತ್ತೆ ಅಂತ. ಅಪ್ಪ ಅಮ್ಮನಿಗೆ ನೋಡ್ಕೊಳಕ್ಕಾಗೋದಿಲ್ಲ, ಒಂದೊಂದು ದಿನ ಎರಡೆರಡು ದಿನ ಮ್ಯಾನೇಜ್ ಮಾಡ್ತಾರೆ. ಆ ದಿನ ನೋಡ್ಕೋಗಿ ಅಂದರೆ ಕಷ್ಟ ಆಗುತ್ತೆ ಅಣ್ಣ. ಇನ್ನೊಂದು ದಿನ ನಾನು ಬರ್ತೀನಿ. ಆಮೇಲೆ ಇನ್ನೊಂದು ಮಾತು, ನೀವು ಇನ್ನೊಂದ್ಸರಿ ಬರಲಿಲ್ಲ ಅಂದರೆ ನಾವು ಬರೋದೇ ಇಲ್ಲ. ನೋಡಿ ಅಜ್ಜಿ, ನೀವು ಬರಲೇಬೇಕು ಅಜ್ಜಿ ನಮ್ಮ ಮನೆಗೆ. ಅಲ್ಲ, ನಾನು ಪದೇ ಪದೇ ಬಂದೆಲ್ಲ ಹೋಗ್ತಾ ಇರ್ತೀನಿ, ನೀವು ಮಾತ್ರ ಒಂದಿನ ಏನಾದರೂ ಬಂದಿದ್ದೀರಾ ನೋಡಿ. ನೀವು ಮಾತ್ರ ಬರಬೇಡಿ, ನಾವು ಮಾತ್ರ ಬಂದು ಬಂದು ತಿನ್ಕೊಂಡು ಹೋಗ್ತೀವಿ.
ಅಲ್ಲ ಕಣಪ್ಪ, ಅದೇ ಕಂಗ ಅನ್ಕಂಡು ತಿನ್ಕೊ ಹೋಯ್ತೀವಿ ಅಂತ. ಓ, ಚೆನ್ನಾಗಿ ಮಾತಾಡ್ತಿ ಕತ್ ಬಿಡು. ಇಲ್ಲ ಕತೆ, ಯಾವತ್ತರ ಬತ್ತೀವಲ್ಲ, ಸಿಟಿ ಗಿಟಿ ದಿಕ್ಕು ಬತ್ತೀವಲ್ಲ, ಆಗ ಬತ್ತೀವಂತೆ ಬಿಡು, ತಲೆ ಕೆಡ್ಸ್ಕೊಬೇಡ. ಅಲ್ಲ ಅಜ್ಜಿ, ನೀವು ಸಿಟಿ ಕಡೆ ಬಂದಾಗ ಮಾತ್ರ ಬರಬೇಕು ಅಂತನಾ? ನಮ್ಮನೆಗೆ ಅನ್ಕೊಂಡು ಬನ್ನಿ ಅಜ್ಜಿ ನೀವು. ನಾವು ನಿಮ್ಮನೆಗೋಸ್ಕರನೇ ಬರಬೇಕು ಅಂದ್ಬಿಟ್ಟು ಬಂದಿದ್ದೀವಿ, ನೀವು ಮಾತ್ರ ಬರಬೇಡಿ. ನಾನಂತೂ ಮದುವೆ ಆದಾಗ್ಲಿಂದ ನಿಮ್ಮನ್ನ ಒಂದ್ಸಲ ನೋಡಿಲ್ಲ ಮನೇಲಿ. ಬರಲೇಬೇಕು ಅಜ್ಜಿ ನೀವು. ನಾವು ಇಷ್ಟು ದಿನ ಇದ್ಬಿಟ್ಟು ಹೋಗಿದ್ದೀವಿ, ನಮಗೂ ಆಸೆ ಇರೋದಿಲ್ವಾ ನಿಮ್ಮೆಲ್ಲ ಕರ್ತಿ ನಿಮಗೆಲ್ಲ ಅಡುಗೆ ಎಲ್ಲ ಮಾಡಿ ಬಡಿಸಿ ಹಾಕ್ಬೇಕು ಅಂತ ಆಸೆ ಇರೋದಿಲ್ವಾ ಅಜ್ಜಿ? ಅಣ್ಣ ನೀವು ಬನ್ನಿ ಅಣ್ಣ, ಮಾಲಕ ಅವ್ರನ್ನೆಲ್ಲ ಕರ್ಕೊಂಡು, ಆಮೇಲೆ ಪಾರ್ವತಿ ಇದ್ದಾರಲ್ಲ ಅವರು ಎಲ್ಲರನ್ನೂ ಕರ್ಕೊಂಡು ಬನ್ನಿ, ಆಂಟಿ ಅಂಕಲ್ ಎಲ್ಲಾನು.
ಹ್ಞೂ ಸರಿ ಕಂತ ಕವ ಕರ್ಕೊಬತ್ತೀನಿ, ಅದಕ್ಕೇನಂತೆ, ಯಾವತ್ತಾರು ಫ್ರೀ ಆದ್ಮೇಲೆ ಕರ್ಕೊಬತ್ತೀನಿ ಕತೆ.
ಅಣ್ಣ ಬನ್ನಿ. ಅಲ್ಲ ಪ್ರಿಯಾದಾಗ ಏನು ಕರ್ಕೊ ಬಂದಿರಿ? ಯಾವಾಗ ತಾನೇ ಪ್ರಿಯಾದದು? ನೀವೇ ಪುರ್ಸೊತ್ ಮಾಡ್ಕೊ ಕರ್ಕೊ ಬರಬೇಕು. ಪುರ್ಸೊತ್ ಮಾಡ್ಕೊಂಡು ಎಲ್ಲರನ್ನೂ ಕರ್ಕೊ ಬನ್ನಿ. ಮಾಲಕನ ಆಮೇಲೆ ಪಾರ್ವತಿನ, ಪಾರ್ವತಿಯನು ನವೀನ ಅಣ್ಣಗೆ ಹೇಳ್ತೀನಿ ಕರ್ಕೊ ಬರ್ತಾರೆ. ಅವಳಂತ ಈಗ ಸದ್ಯಕ್ಕೆ ಬರಂಗಿಲ್ಲ ಅನ್ನಂಗದೆ, ಬರೋಕ್ಕೂ ಇಲ್ಲ. ಮಗ ಮಗ ಅಂತಾಳೆ, ಏನು ಹಾಕಿಲ್ಲ, ಕರ್ಕ ಬನ್ನಿ. ಪಾರ್ವತಿನೂ ಕರ್ಕ ಬನ್ನಿ, ಆಮೇಲೆ ಅತ್ತೆ ಮಾವ ಅವ್ರನ್ನೆಲ್ಲ ಕರ್ಕ ಬನ್ನಿ ಅಣ್ಣ. ಬನ್ನಿ. ಆಮೇಲೆ ಮರ್ತ್ ಕೆಡ್ಸ್ಕೊಂಡ್ರೆ ನಾವು ಸುಮ್ಮನೆ ಹಾಕಿಲ್ಲ, ಆಮೇಲೆ ನಮ್ಮ ಮಾತ್ರ ಕರ್ಸ್ಬಿಟ್ಟು ನಮಗೆ ಮಾತ್ರ ಇಕ್ಬಿಟ್ಟು ಉಣಿಸ್ಬಿಟ್ಟು ತಿನ್ಸ್ಬಿಟ್ಟು ನೀವು ಬರ್ದಂಗಾದ್ರೆ.
ಏ ಇಲ್ಲ ಕತ್ ಬಿಡಿ, ಬರ್ತೀನಿ. ಇಲ್ಲ ಕತೆ ಬಿಡು ನಂದಿನಿ, ಬರ್ತೀನಿ. ಈಗ ರವಿ ಮದುವೆ ಅದು ಇದು ಅಂತ ಓಡಾಡ್ಕೊಂಡು ಹೊಲ್ತಕ್ಕೆ ಹೋಗಿಲ್ಲ, ಹೊಸಿ ಹೊಲ್ದಲ್ಲಿ ಕೆಲಸ ಅದೇ, ಎಲ್ಲ ಮುಗಿಸ್ಬಿಟ್ಟು ಒಂದ್ಸ ಬರ್ತೀವಿ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡಿ, ಬರ್ತೀವಿ. ಇಷ್ಟು ಹೇಳ್ತಾ ಇದ್ದೀರಲ್ಲ, ಬರ್ದಾನೆ ಇರಕ್ಕಾಗದ? ನೀವೇ ಹಬ್ಬಕ್ಕೆಲ್ಲ ಬರ್ಬೇಕಲ್ಲ ನಮ್ಮ ಮನೆಗೂ.
ಹೊರಟೆ ಬಿಟ್ರಾ ಸೂರಿ? ಅಲ್ಲ ಉಳುಕು ಅನ್ನಿಲ್ವ ನಾನು? ಅದೇ ಯಾಕಂಗ ಹೊರಡ್ತಾ ಕೂತಿದ್ದೀರಿ ನೀವು? ಎಷ್ಟು ಹೇಳಿದ್ರು ಅಷ್ಟೇ ತಕೊಳ್ಳಿ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ, ಬರೀ ಹಿಂಗೆ ಹಡ್ತಾ ನಿಂತ್ಕೊತಿದ್ರಿ ನೀವಂತೂ. ಹಾ, ಇವತ್ತು ಒಂದ್ ದಿವಸ ಉಳ್ಕೊಂಡಿದ್ರೆ ಏನಾಯ್ತಿತ್ತು? ಅಲ್ಲ ಕನ್ಸೂರಿ, ಉಳ್ಕೊಂಡಿದ್ರೆ ಏನಾಯ್ತಿತ್ತು?
ಇಲ್ಲ ಆಂಟಿ, ಇನ್ನು ಯಾವತ್ತಾದ್ರೂ ಬರ್ತೀನಿ ಬಿಡಿ. ಇಷ್ಟು ದಿನ ಉಳ್ಕೊಂಡಿದ್ದೀನಿ, ಇವ್ರನ್ನ ಇಷ್ಟು ದಿನ ಉಳಿಸಿದ್ದೀನಿ, ಅಲ್ಲಿ ಮನೆಯಲ್ಲೆಲ್ಲ ಕೆಲಸ ಇದೆ ಆಂಟಿ. ನೀವು ಮಾತ್ರ ಮಿಸ್ ಮಾಡೋಂಗಿಲ್ಲ ಆಂಟಿ, ಬರಲೇಬೇಕು.
ನಂದೇನೂ ಇಲ್ಲ, ಇದು ಯಾವತ್ತು ಕರ್ಕ ಬರ್ತಾರೆ ಯಾವತ್ತು ಬರ್ತಾ ಇರೋದೇ ಕತೆ.
ಬನ್ನಿ ಆಂಟಿ, ಇವಾಗಲೇ ಹೋಗೋಣ.
ಏ ಇವಾಗ ಎಲ್ಲಿ ಬರಕ್ಕಾಗದಪ್ಪ? ಪಾರ್ವತಿಗೆ ಅಡ್ಗೆ ಮಾಡ್ಕೊಡ್ಬೇಕು, ಎಲ್ಲ ಕೆಲಸ ಮುಟ್ಬೇಕು, ಆಮೇಲೆ ಅತ್ತೆಯವರೆಲ್ಲ ಏನ್ ಮೇಲೆ ಹೊಲ್ಕೊಯ್ತಾರೆ, ಯಾರು ಮಾಡ್ಕೊಡೋರು ಇದ್ದರು? ಬರ್ತೀವಿ ಕತೆ, ಒಂದ್ ದಿವಸ ಪುರ್ಸೋತಾದ್ಮೇಲೆ ಬಿಡಪ್ಪ, ಏನು ಬೇಜಾರು ಮಾಡ್ಕೋಬೇಡ, ಇನ್ನೊಂದ್ ದಿವಸ ಬರ್ತೀವಿ. ಆಮೇಲೆ ಹೂವ ಅಪ್ಪ ಅವ್ರನ್ನೆಲ್ಲ ಕರ್ಕೊಬಪ್ಪ, ಅವ್ರನ್ನ ತೋರ್ಸ ಇಲ್ವಲ್ಲ ನೀನು ಹೂವ ಅಪ್ಪ ಅವ್ರನ್ನ? ಬಂದಾಗ ಆಮೇಲೆ ಒಂದು ದಿವ್ಸಕ್ಕೆ ಇದ್ದಿ ಓಡೋಂಗೆ ಬರಬೇಡ, ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ವಾರ 15 ದಿವಸ ಇದ್ಬಿಟ್ಟು ಹೋಗಂಗೆ ಮಾಡ್ಕೊ. ಆಮೇಲೆ ಬಂದ ತಕ್ಷಣ ಆಂಟಿ ಹೋಯ್ತೀನಿ ಆಂಟಿ ಹೋಯ್ತೀನಿ ಅಂತ ಹಂಗೆ ನಿಂತ್ಕೋಬೇಡ, ಕಾಲ್ಗೆ ಚಕ್ರ ಕಟ್ಕೊಂಡು.
ಇಲ್ಲ ಬಿಡಿ ಆಂಟಿ, ಎಲ್ಲ ಕೆಲಸ ಮುಗಿಸ್ಕೊಂಡೇ ಬರ್ತೀವಿ.
ನಂದಿನಿ, ರುಕ್ಮಿಣಿ, ಇದ್ಬಿಟ್ಟು ಹೋಗಿವ್ರಿ. ಅಯ್ಯೋ ಆಂಟಿ, ಇಷ್ಟು ದಿನ ಇದ್ದಿದ್ದೆ ಹೆಚ್ಚು ನಿಮ್ಮ ಮನೇಲಿ. ನಾವು ಯಾರ ಮನೇಲಿ ಇಷ್ಟು ದಿನ ಇರಲಿಲ್ಲ ಆಂಟಿ. ತುಂಬ ದಿನ ಇದ್ದೀವಿ. ನಮಗಂತೂ ತುಂಬ ಖುಷಿ ಆಯ್ತು ಆಂಟಿ, ಚೆನ್ನಾಗಿ ನೋಡ್ಕೊಂಡ್ರಿ. ನೀವು ನಮ್ಮ ಮನೆಗೆ ಒಂದ್ಸಲ ಬನ್ನಿ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ ಇದೆ. ಏ ಬಿಡು ಬತ್ತಿ, ನೀ ಕರೆಯೋದೇ ಚಲೋ ಬರೋದೇ ಚ. ಏ ಬತ್ತಿ ಗ್ಯಾರಂಟಿಯಾ? ಕುಳ್ಳುನಾರು ಆಗ್ಲಿ ನಿಮ್ಮ ಅಂಕಲ್ನಾರು ಆಗ್ಲಿ ಹಿಂಸೆ ಮಾಡ್ಕೊಂಡು ಬಂದೇ ಬತ್ತೀನಿ ಕತೆ, ತಲೆ ಕೆಡ್ಸ್ಕೊಬೇಡಿ. ಮುಂದಿನ ತಿಂಗಳ ಹಬ್ಬ ಅದೇ, ನಮ್ಮೂರ್ ಜಾತ್ರೆ, ಬಂದ್ಬಿಡಿ, ಮರ್ತ್ಕೊಬೇಡಿ. ಅಲ್ಲ ಆಂಟಿ, ಇನ್ನೂ ನೀವು ನಮ್ಮ ಮನೆಗೆ ಬಂದೇ ಇಲ್ಲ, ಆಲೆ ಮತ್ತೆ ಇನ್ವೈಟ್ ಮಾಡ್ತಾ ಇದ್ದೀರಾ ನೋಡಿ. ಇಲ್ಲೇ ನಿಂತ್ಕೊಂಡು ಇನ್ನೂ ಒಂದು ಹಬ್ಬಕ್ಕೆ ಇನ್ವೈಟ್ ಮಾಡಿಬಿಟ್ರಿ. ನೀವೇ ಬನ್ನಿ ಇವಾಗ. ಹಬ್ಬ ಏನು ಬೇಡ, ಬನ್ನಿ ನಾವೆಲ್ಲ ಒಂದು ಟ್ರಿಪ್ಗೆ ಹೋಗೋಣ. ಸೂರ್ಯ ಅವರು ಕರ್ಕೊಂಡು ಹೋಗ್ತಾರೆ ನಿಮ್ಮೆಲ್ಲರನ್ನೂ.
ಹಾಂ ಬನ್ನಿ ಅಣ್ಣ, ಫ್ಯಾಮಿಲಿ ಎಲ್ಲ ಹೋಗಿ ಒಂದು ಟ್ರಿಪ್ ಹೋಗಿದ್ದು ಬರೋಣ. ಓ, ಸರಿ ತಕೊಳ್ಳಿ, ಇಷ್ಟು ಯಾವತ್ತರ್ವೇ ಒಂದು ಸ್ವಲ್ಪ ಪುರ್ಸೊತ್ತಾದ್ಮೇಲೆ ಹೋಗೋಕ್ಕಾಯ್ತದೆ.
ಮಗ ಏನಾರುವೆ ನಮ್ಮ ಮಟ್ಟಿಗೆ ಊಟ ಗೀಟ ಇಡಿಸ್ತಿಲ್ಲ, ಇಷ್ಟ ಇಷ್ಟ ಆಗ್ಲಿಲ್ಲ ನೀನು ಅನ್ಕೋಬೇಡಿ. ಯಾಕೆ ಅಜ್ಜಿ ಆ ಥರ ಅಂತೀರಾ? ತುಂಬ ಚೆನ್ನಾಗಿ ಮಾಡಿದ್ರಿ ನೀವಂತೂ, ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ ಅಜ್ಜಿ. ನಿಜವಾಗ್ಲೂ ಅಜ್ಜಿ, ನಂಗಂತೂ ತುಂಬ ಖುಷಿ ಆಯಿತು ಅಜ್ಜಿ. ನಮ್ಮ ಸ್ವಂತ ಅಜ್ಜಿಗಿಂತ ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ ನೀವು. ನಾನು ನಿಮ್ಮ ಮನೇಲಿ ಇರಬೇಕು ಅಂತ ಅಷ್ಟು ಆಸೆ ಪಟ್ಟಿರ್ಲಿಲ್ಲ ಅಜ್ಜಿ. ನಿಮ್ಮ ಮನೆಗೆ ಬಂದಲ್ಲ, ಒಂದೆರಡು ದಿನ ಇದ್ನಲ್ಲ, ಅವಾಗ ಖುಷಿ ಆಯ್ತು ನನಗೆ, ತುಂಬ ಖುಷಿ ಆಯಿತು. ಇಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇನ್ನೊಂದು ನಾನು ಅನ್ಕೊಂಡೇ ಇರಲಿಲ್ಲ ಅಜ್ಜಿ, ಆದರೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನಗೆ. ನೀವು ನಮ್ಮ ಮನೆಗೆ ಬಂದ್ಬಿಟ್ಟಿದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು. ನೀವು ಕರೆದ್ರೂ ಬರ್ತಾ ಇಲ್ಲ, ಏನೂ ಇಲ್ಲ. ಮಗ ಹೆಂಗಿರು ನೀನು ಬಸ್ರಿ ಅಂತಿದಿ, ಅಮ್ಮ ಈಗ ಮಗಿನ ನೋಡಕ್ ಬರ್ತೀವಿ ತಾಕೋ. ಹೋಗಿ ಅಜ್ಜಿ, ಒಳ್ಳೆ ಕಾಮಿಡಿ ಮಾಡಬೇಡಿ. ಇನ್ನೂ ಅಷ್ಟು ದಿನ ತನಕ ಏನು ಮಾಡ್ತೀರಾ? ಅಲ್ಲಿ ತನಕ ನೀವು ನಾಲ್ಕೈದು ಸಲ ಮನೆಗೆ ಬಂದಿರಬೇಕು. ಇನ್ನೂ ತುಂಬಾ ದಿನ ಇದೆ, ಅಲ್ಲಿವರೆಗೆ ನಾವು ಕೈಕೊಂಡು ಕುತ್ಕೊಳ್ಳೋಣವಾ? ಚೆನ್ನಾಗಿದೆ. ಅಷ್ಟೆಲ್ಲ ಬೇಡ ಅಜ್ಜಿ, ಅಷ್ಟೆಲ್ಲ ಅಷ್ಟು ದೂರ ತನಕ ನಮ್ಗೆ ಕಾಯಕ್ಕಾಗೋದಿಲ್ಲ, ನೀವು ಬೇಗ ಬರಬೇಕು. ಏ ಅಮ್ಮ ಹೇಳಿದ್ದು ಸರಿ ತಕೋ, ಅಲ್ಲಿಗಂಟ ಪಾರತಿನುವೆ ಗಂಡನ ಮನೆಗೆ ಹೋಗಿರ್ತಾಳೆ, ಇನ್ನೇನು ಕೆಲಸ ಇದ್ದದು? ನಿನ್ ಕೂಸ್ ಜೊತೆ ಬಂದ್ಬಿಟ್ಟು ಒಂದ್ ಅಷ್ಟು ದಿವಸ ಇದ್ಬಿಟ್ಟು ಹೋಯ್ತೀವಿ ಕತೆ. ಅಷ್ಟು ದಿವಸ ಏನು, ತುಂಬಾ ದಿನನ ಇರೀವ್ರಿ, ಅಲ್ಲಿಗಿಂತ ಮುಂಚೆಗ್ಲೇ ಬನ್ನಿ ಅಣ್ಣ, ಕರ್ಕೊಂಡು ಬನ್ನಿ ಇವ್ರನ್ನೆಲ್ಲರನ್ನು. ನಾವು ಹೊರಡ್ತೀವಿ ಅಣ್ಣ, ಟೈಮ್ ಆಯ್ತು ರೀ, ಹೊರಡೋಣವಾ?
ಹಾಂ ಬನ್ನಿ ಹೊರಡೋಣ, ಟೈಮ್ ಆಯಿತು. ನಂದಿನಿ ಹೊರಡೋಣ.
ಹ್ಞೂ ಸರಿ ಕತೆ, ಹೋಗದ. ಅಮ್ಮ ಅತ್ತೆ ಬರ್ತೀನಿ, ಅಣ್ಣ ಬರ್ತೀನಿ. ಹುಷಾರು, ಪಾರತಿನ ಮನ್ಗಿದ್ದಾಳೇನೋ, ಸುಮ್ಮನೆ ಹೇಳ್ಸೋದೇನು ಬೇಡ ಕತೆ, ಎದ್ಮೇಲೆ ಹೇಳ್ಬಿಡಿ ಹೋದ್ರು ಅಂತ. ಪಾರತಿ ಬೈತಾಳೆ ತಕೋ, ಸೂರ್ಯಣ್ಣವ್ರನ್ನೆಲ್ಲರನ್ನೂ ರುಕ್ಮಿಣಿ ನಂದಿನಿ ಅವ್ರನ್ನೆಲ್ಲ ಯಾತಿ ಕಳಿಸಿದ್ರಿ ಅಂತ. ಹೋದ್ರೆ ಫೋನ್ ಮಾಡಿ ನಿಮ್ಗೆ ಕೊಡ್ತೀನಿ, ಏನಾದ್ರು ಹೇಳ್ಕೊಳ್ಳಿವ್ರಂತೆ. ಅಲ್ಲ ಇರಿ, ಇನ್ನೊಂದ್ ದಿವಸ ಇರಿ ಅಂದ್ರೆ ಇರ್ತಾನೆ ಹೋಯ್ತಾ ಕೂತಿದ್ದೀರಲ್ಲ.
ಆಂಟಿ, ಇದಕ್ಕೆ ನನಗೆ ಬೇಜಾರಾಗೋದು. ನೀವು ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತೀರಾ, ನಾವು ಹೋಗ್ತೀವಿ ಹೋಗ್ತೀವಿ ಅಂತೀವಿ, ತುಂಬ ಬೇಜಾರಾಗುತ್ತೆ ಬಿಡಿ. ನಗ್ನತ್ತ ಖುಷಿಯಾಗಿ ಕಳಿಸ್ಕೊಡಿ ನಮ್ಮನ್ನ, ಇನ್ನೊಂದ್ಸಲ ಬರ್ತೀವಂತೆ.
ಲಕ್ಷ್ಮಿ ಬಿಡು, ಪಾಪ ಅವ್ರ ಮನೇಲೂ ಹಾಗೂ ಕೆಲಸ ಇರ್ತದೆ, ನಾವು ಹಿಂಗೆ ಆಟ ಮಾಡಿದ್ರೆ ಸರಿಯಾ? ಉಂಕನಪ್ಪ. ಅಲ್ಲ ನೀನು ಇರ್ತೀರ್ನ ಒಂದ್ ನಾಲ್ಕೈದು ದಿವಸ ಬಿಟ್ಬಿಟ್ಟು ಹೋಗಿದ್ದಲ್ಲ, ಭಾರಿ ಖುಷಿ ಆಯ್ತು ಕತೆ. ಹೋಗಿದ್ ಬನ್ನಿ, ಹೋಗಿದ್ದು ಹುಷಾರಾಗಿ ಹೋಗಿದ್ ಬನ್ನಿ. ಇದು ಮಟ್ಕಿಟ ಸಾರೆಲ್ಲ ಅದೇ ತಕೋಗಿವ್ರಿ. ಅಯ್ಯೋ ಬೇಡ ಅಜ್ಜಿ, ಇಲ್ಲೇ ತುಂಬ ತಿಂದಿದ್ದೀವಿ, ಚೆನ್ನಾಗಿ ಲೋಡ್ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ತಿಂದು ಹೊಟ್ಟೆನೆಲ್ಲ ಲೋಡ್ ಮಾಡ್ಕೊಂಡಿದ್ದೀವಿ, ಇನ್ನೇನು ತಿನ್ನೋದು ಸಾಕು. ಅಲ್ಲ ಮನೆಗೆ ಹೂವು ಅಪ್ಪನ್ಗೆ?
ಇಲ್ಲ ಅಜ್ಜಿ, ಏನು ಬೇಡ. ಅವ್ರು ಯಾರು ಈಗ ಸದ್ಯಕ್ಕೆ ಮಟನ್ ಚಿಕನ್ ಏನು ತಿನ್ನೋದಿಲ್ಲ. ಇಲ್ಲ ಅಂದಿದ್ರೆ ನಾನೇ ಮನೆಗೆ ಇವತ್ತು ತಂದ್ಕೊಟ್ಬಿಟ್ಟು ಬರ್ತಾ ಇದ್ದೆ, ನಾವೆಲ್ಲ ಇಲ್ಲಿ ಬಂದು ತಿಂತಿದ್ವಲ್ಲ ಅಂದ್ಬಿಟ್ಟು. ಅಮ್ಮ ಬೇಡ, ಏನು ಬೇಡ ಅಜ್ಜಿ ತಾತ ಯಾರು ತಿನ್ನೋದಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ತಗೊಟ್ಟಿಲ್ಲ ಅಷ್ಟೇ. ಬೇಡ ಅಜ್ಜಿ, ಸುಮ್ಮನೆ ಏನು ಮಾಡೋದಕ್ಕೆ ಆಸೆನಾ, ಬೇಡ. ಇಲ್ಲೇ ಚೆನ್ನಾಗಿ ತಿಂದಿದ್ದೀವಿ, ನೀವೇ ಎಲ್ಲಾನು ಮಟನ್ ಚಿಕನ್ ಎಲ್ಲ ನೀವೇ ಹಾಕೊಟ್ರಲ್ಲ, ಚೆನ್ನಾಗಿ ತಿಂದಿದ್ದೀವಲ್ಲ, ಸಾಕು ಅಜ್ಜಿ. ಇಷ್ಟು ಕೇಳಿದ್ರಲ್ಲ ಸಾಕು ಬಿಡಿ.
ಅಲ್ಲ, ತಿಂಡಿ ಗಿಂಡಿ ತೀರ್ಥ ಏನಾರು ಮಾಡಿಸ್ಕೊಂಡು, ಚಕ್ಲಿಯೋ ನಿಪ್ಪಿಟ್ಟು ಕರ್ಜಿಕಾಯೋ ಕಜಾಯೋ ಮಾಡಿಸ್ಕೊಂಡು ಡಬ್ಬಿ ತುಂಬ್ಕೊ ಹೋಗ್ದಾನೆ ಹಂಗೆ ಹೋಯ್ತಿದ್ದೀರಲ್ಲ ಖಾಲಿ ಕೈಲಿ. ಅಯ್ಯೋ ಬೇಡ ಬಿಡಿ ಅಜ್ಜಿ, ಸುಮ್ಮನೆ ಅಷ್ಟೆಲ್ಲ ನಿಮಗೆ ತೊಂದರೆ, ಎಲ್ಲರಿಗೂ ತೊಂದರೆ, ಬೇಡ ಬಿಡಿ. ಆಂಟಿ ಅವತ್ತು ಒಬ್ಬಟ್ಟೆಲ್ಲ ಮಾಡ್ಕೊಟ್ಟಿದ್ರು, ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ಕೊಟ್ಟಿದ್ರು. ಆಮೇಲೆ ರವಿ ಅವರು ಅವ್ರ ಹೆಂಡತಿ ಬಂದಾಗ ಅವಾಗಲೂ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿದ್ರು. ಇನ್ನೇನು ಬೇಕು? ಸಾಕು ಬಿಡಿ, ಅಷ್ಟು ತಿಂದಿದ್ದೆ ತುಂಬ, ಅಷ್ಟು ಮಾಡ್ಕೊಟ್ಟಿದ್ದೆ ತುಂಬ ಜಾಸ್ತಿ ಆಯಿತು. ಅದು ಅಲ್ಲದೆ ಇವಾಗ ಸರಿಯಾಗಿ ನಾನ್ ವೆಜ್ ಎಲ್ಲ ತಿಂದಿದ್ದೀವಿ, ಇನ್ನೇನು ಬೇಕು? ಆಮೇಲೆ ಅವತ್ತು ಮದುವೆ ಊಟ ದೇವಸ್ಥಾನದಲ್ಲಿ. ಇನ್ನೇನು ಕಡಿಮೆ ಆಗಿದೆ ಆಂಟಿ? ಬಂದಾಗೆಲ್ಲ ಬರೀ ಸ್ಪೆಷಲ್ ಸ್ಪೆಷಲ್ ಊಟನೇ ತಿನ್ಕೊ ಬಂದಿದ್ದೀವಲ್ಲ. ಸರಿ ಆಂಟಿ, ಹೊರಡ್ತೀವಿ ಮತ್ತೆ. ಬಾಯ್. ಆಮೇಲೆ ಕಾಲ್ ಮಾಡಿ, ಆಮೇಲೆ ಅವಾಗವಾಗ ಫೋನ್ ಮಾಡ್ತಾ ಇರಿ. ಹ್ಞೂ ಸರಿ ಕಣವ. ಸರಿ ಕತೆ, ಹೋದ್ಮೇಲೆ ಫೋನ್ ಮಾಡಿ ಹೋದ ತಕ್ಷಣವ. ಹಾಂ ಸರಿ ಅಮ್ಮ, ಬನ್ನಿ. ಬರ್ದಂಗೆ ಆಗ್ಬಿಟ್ಟಿರಿ. ಆಮೇಲೆ ಹ್ಞೂ ಅನ್ಕೊಂಡು ಬರೀ ಹ್ಞೂ ಅನ್ಕೊತಾ ಇರ್ತಿದ್ದೀರಿ ಬಂದಾಗ್ಲೆಲ್ಲವ. ಏನು ಬರೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ. ಈ ಸರಿ ಹಿಂಗಾರೆ ಏನೋ ಹೇಳ್ಬಿಡ್ತೀನಿ ಸೂರ್ಯ ಅವ್ರಿಗೆ, ಕರ್ಕೊಂಡೇ ಹೋಗ್ಬಿಡಿ ಅಂತ. ಹ್ಞೂ ಅಜ್ಜಿ, ನಾನು ಹಾಗೆ ಹೇಳ್ತೀನಿ. ನಿಮ್ಮ ಮನೆಗೆ ನಾವೇನು ಬರೋದೇ ಇಲ್ಲ, ನೀವು ಬರಲೇಬೇಕು, ನೀವು ಬಂದ್ಮೇಲೆ ನಾವು ಬರೋದು. ಸರಿ ಕಂತಕೋ, ಇಷ್ಟು ಹೇಳ್ತಾ ಇದ್ದೀರಿ, ಏನು ಮಾಡಿರಿ? ನಾನು ನೋಡ್ತೀನಿ ಕತೆ, ಬರ್ತೀನಿ ಬಿಡಿ. ಅಯ್ಯೋ ಅಜ್ಜಿ, ನೀವೇನು ಕೇಳ್ತೀರದೆಲ್ಲ ಮಾಡಾಕ್ತೀವಿ, ಬನ್ನಿ ಅಜ್ಜಿ. ಹ್ಞೂ ಸರಿ ಕತೆ, ಹುಷಾರಾಗಿ ಹೋಗಿದ್ ಬನ್ನಿ.
ಸರಿ ಅಜ್ಜಿ, ಬಾಯ್, ಹೋಗಿದ್ದು ಬರೋಣವಾ?
ಹ್ಞೂ ಕತೆ, ಹೋಗಿದ್ ಬನ್ನಿ.
ಹಾಂ ಸರಿ ಕುಳ್ಳಣ್ಣ, ಬರ್ತೀನಿ. ಮನೆಗೆ ಬನ್ನಿ. ಆವಾಗವಾಗ ಸಿಟಿ ಹತ್ರ ಸಿಟಿಗೆ ಬರ್ತಾ ಇರ್ತಿದ್ದೀರಲ್ಲ, ಆವಾಗ ಎಲ್ಲ ಬಂದು ಹೋಗ್ತಾ ಇರಿ ನೀವು. ವ್ಯವಸಾಯಕ್ಕೆ ಏನಾದರೂ ಸಾಮಾನು ಅದು ಇದು ಔಷಧಿ ಗೊಬ್ಬರ ಎಲ್ಲ ತಗೊಳಕ್ಕೆ ಬರಬೇಕು, ಅವಾಗವಾಗ ಬರ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಿದ್ರಿ. ಒಂದಿನನೂ ಮನೆಗಂತೂ ಬಂದಿಲ್ಲ. ಈ ಸಲ ಬಂದಾಗ ಮಾತ್ರ ನೀವು ಮನೆಗೆ ಬಂದು ಹೋಗಲೇಬೇಕು. ಸರಿ ಕತ್ ಬಿಡು ಸೂರಿ, ಇನ್ನೊಂದ್ಸಲ ಬಂದಾಗ ಗ್ಯಾರಂಟಿಯಾಗಿ ಬರ್ತೀನಿ. ಮಿಸ್ಸಸ್ಗೂ ಕೇಳಿದ್ರು ಅಂತ ಹೇಳ್ಬಿಡಿ. ಬರ್ತೀವಿ ಅಜ್ಜಿ, ಬರ್ತೀವಿ ಆಂಟಿ, ಬರ್ತೀವಿ. ಅಂಕಲ್ಗೆಲ್ಲ ಹೇಳ್ಬಿಡಿ, ಪಾರ್ವತಿ ಅವ್ರಿಗೆಲ್ಲ ಹೇಳ್ಬಿಡಿ.
ಹ್ಞೂ ಸರಿ ಸರಿ ಕಣಪ್ಪ. ಸರಿ ಅಜ್ಜಿ, ಬಾಯ್, ಬರೋಣವಾ ಮತ್ತೆ? ಹ್ಞೂ ಸರಿ ಕಣವ, ಟಾಟಾ.
ಹ್ಞೂ ಸರಿ ಕಣವ, ಹುಷಾರು ಹುಷಾರ ಹೋಗಿದ್ ಬಾ.
ಅಲ್ಲ, ಸಿಟಿಯಿಂದ ಬಂದಿದ್ರುವೆ ಏನು ಹೊನ್ಕಾದನೆಯ ಇದ್ಬಿಟ್ಟು ಹೋದು. ಆಂಕರ್ ಗಿಂಕರ ಇಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತೇವೆ. ಹಿಂಗಿದ್ರೆ ಇರ್ಸ್ಕೋಬೋದು, ಒಂದು ಅಷ್ಟು ದಿವಸನೇ ಇರ್ಸ್ಕೋಬೋದು. ಬಾರಿ ಒಳ್ಳೆ ಹೈಕ್ಳು ಅಲ್ವಾ? ಹ್ಞೂ ಕಣತೆ, ಅಲ್ಲ ಸಿಟಿಯಿಂದ ಬಂದವ್ರೆ ಅಂತಂತ ಬಟ್ಟೆ ಇಕ್ಕತ್ತಾರೆ, ಅಂತ ಚಂದುಳ್ಳಿ ಚಂದುಳ್ಳಿ ಬಟ್ಟೆ ಇಕ್ಕೊಂಡು ಇರ್ತಾರೆ. ಆಂಕರ ಪಟ್ರ ನೋಡಿ, ಏನ್ ನಮ್ಮ ಜೊತೆಗೆ ನಮ್ಮವರೆಲ್ಲ ಒಬ್ರಾಗಿದ್ರಲ್ಲ. ಅಲ್ಲ ಎಲ್ಲ ಹೊಂಟೋದ್ರು ಬೇಜಾರಾಯ್ತದೆ ಕಣತೆ.
ಅಮ್ಮ ಸರಿ ಕಣಮ್ಮ, ಮಾತಾಡ್ತೀರಿ, ಬರ್ತೀನಿ.
ಹ್ಞೂ ಸರಿ ಕತೆ, ಹೋಗು. ಅತ್ತೆ, ರೊಟ್ಟಿಗೆ ಒಂದ್ಸಲ ಹೋಗಿದ್ ಬರದ, ದೊಡ್ಡ ಮನೆ ಅಂತೆ ಕಣತೆ. ಅಯ್ಯೋ ಸರಿ ಕಂತಕೋ, ನೀನು ಆಸೆ ಯಾಕೆ ಇಲ್ದಂಗೆ ಮಾಡೋದು? ಯಾವತ್ತಾರ ಒಂದ್ಸ ಪುರ್ಸೊತ್ತಾಯ್ತಿವಲ್ಲ, ಆಗ ಹೋಗಿದ್ ಬರಕಾಯ್ತದೆ. ನನಗೂ ಇವೈಕ್ಳು ಕರೆಯೋದು ನೋಡ್ಬಿಟ್ಟು ಒಂದ್ಸ ಹೋಗ್ಬೇಕಲ್ಲ, ದುಡ್ಡು ಬರ್ಬೇಕಲ್ಲ ಅನ್ಸ್ತದೆ. ಹ್ಞೂ ಸರಿ ಕಂತ ಕಡೆ, ಯಾವತ್ತಾರ ಹೋಗಿದ್ ಬರದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.